Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀರಾಮಕೋಟಿಯನ್ನು ಬರೆಯೋದು ಎಷ್ಟು ಒಳ್ಳೆಯದು, ಜೊತೆಗೆ ಈ ಶ್ರೀರಾಮಕೋಟಿಯನ್ನು ಬರಿಬೇಕಾದ್ರೆ ನಾವು ಅನುಸರಿಸಬೇಕಾದಂತಹ ಕ್ರಮಗಳು ಯಾವ್ದ್ಯಾವುದು, ಜೊತೆಗೆ ಯಾರು ಈ ರಾಮಕೋಟಿಯನ್ನು ಬರಿಬೋದು, ಯಾರು ಬರಿಬಾರ್ದು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಿಮ್ಮಲ್ಲಿ ಈಗಾಗಲೇ ಶ್ರೀರಾಮಕೋಟಿಯನ್ನು ಬರೆಯೋದಕ್ಕೆ ಆರಂಭ ಮಾಡಿರೋರು ಇರ್ಬೋದು, ಬರ್ದು ಮುಗಿಸಿರೋರು ಕೂಡ ಇರ್ಬೋದು, ಹಾಗೆ ಬರಿಬೇಕು ಅಂತ ಅಂದ್ಕೊಂಡಿರೋರು ಕೂಡ ಇರ್ತಾರೆ. ಬರಿಬೇಕು ಅಂತ ಅಂದ್ಕೊಂಡ್ರವ್ರಿಗೆ ಕೆಲವೊಂದು ನಿಯಮಗಳನ್ನ ತಿಳ್ಕೊಂಡು ಬರೆಯೋದು ತುಂಬಾ ಒಳ್ಳೆಯದು. ಹಾಗಾಗಿ ಇವತ್ತಿನ ಈ ವಿಡಿಯೋನ ನೀವೇನಾದರೂ ಶ್ರೀರಾಮಕೋಟಿ ಬರಿಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಶ್ರೀ ಮಹಾವಿಷ್ಣುವಿನ ಎಲ್ಲ ಅವತಾರಗಳಿಗಿಂತ ಶ್ರೀರಾಮನ ಅವತಾರವೇ ಶ್ರೇಷ್ಠ ಮತ್ತು ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ. ಶ್ರೀರಾಮನನ್ನು ನಾವು ಎಲ್ಲರೂ ಉತ್ತಮನು ಹಾಗೆ ಇಷ್ಟ ದೇವರನ್ನಾಗಿ ಭಾವಿಸಿರ್ತೀವಿ. ಶ್ರೀರಾಮನು ತೋರಿಸಿದಂತಹ ಆದರ್ಶ ಜೀವನನೇ ತುಂಬ ಜನಕ್ಕೆ ಸ್ಫೂರ್ತಿಯಾಗಿದೆ. ಜೊತೆಗೆ ಶ್ರದ್ಧೆ ಭಕ್ತಿ ಇರೋರು ಯಾರು ಬೇಕಿದ್ರೂ ಈ ಶ್ರೀರಾಮಕೋಟಿಯನ್ನು ಬರೆಯೋದಕ್ಕೆ ಆರಂಭ ಮಾಡ್ಬೋದು. ಶ್ರೀರಾಮಕೋಟಿಯನ್ನು ಬರೆಯುವಾಗ ಕೆಲವೊಂದು ನಿಯಮಗಳನ್ನ ತಪ್ಪದೇ ಪಾಲನೆ ಮಾಡಬೇಕು ಅಂತ ನಮ್ಮ ಪಂಡಿತರು ಹಾಗೆ ಹಿರಿಯರು ಹೇಳಿದ್ದಾರೆ. ಶ್ರೀರಾಮಕೋಟಿಯನ್ನು ಬರಿಬೇಕು ಅಂದರೆ ಮೊದಲಿಗೆ ಒಂದು ಒಳ್ಳೆಯ ಬಿಳಿಯ ಪುಸ್ತಕವನ್ನು ತಗೋಬೇಕು. ಅದರಲ್ಲಿ ಯಾವುದೇ ಲೈನ್ಸ್ಗಳು ರೂಲ್ಡ್ ಬುಕ್ ಇರೋವಂಥದ್ದನ್ನು ತಗೊಳ್ಬಾರ್ದು. ಪ್ಲೈನ್ ವೈಟ್ ಪೇಪರ್ ಇರುವಂಥ ಬುಕ್ಕನ್ನು ತಗೋಬೇಕು. ಅದನ್ನು ಶ್ರೀರಾಮಕೋಟಿ ಬರೆಯೋದಕ್ಕೆ ಅಂತಲೇ ಮೀಸಲಾಗಿ ಇಡಬೇಕಾಗತ್ತೆ. ಜೊತೆಗೆ ನೀವು ಶ್ರೀರಾಮಕೋಟಿಯನ್ನು ಹಸಿರು ಬಣ್ಣದ ಪೆನ್ನಿನಲ್ಲಿ ಬರೆಯೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಕಪ್ಪು, ಕೆಂಪು, ನೀಲಿ ಇದೆಲ್ಲದಕ್ಕಿಂತ ಹಸಿರು ಬಣ್ಣದ್ದು ಬರೆದ್ರೆ ತುಂಬ ಒಳ್ಳೆಯದು. ವೈಟ್ ಪೇಜಸ್ ಇರುವಂಥ ಒಂದು ಪುಸ್ತಕ ಹಾಗೆ ಒಂದು ಹಸಿರು ಬಣ್ಣದ ಪೆನ್ನನ್ನು ತೆಗೆದು ಮೊದಲು ಸಿದ್ಧ ಮಾಡಿಕೊಂಡು ಆನಂತರ ಒಂದು ಒಳ್ಳೆಯ ದಿನ, ಒಂದು ಶುಭ ಮುಹೂರ್ತವನ್ನು ನೋಡ್ಕೋಬೇಕು. ಅದು ಶ್ರೀರಾಮನವಮಿ ಆದರೆ ತುಂಬ ಒಳ್ಳೆಯದು. ಅಥವಾ ಯಾವುದೇ ಶನಿವಾರ ಕೂಡ ನೀವು ಈ ರಾಮಕೋಟಿಯನ್ನು ಬರೆಯೋದಕ್ಕೆ ಶುರು ಮಾಡ್ಬೋದು. ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಿ ಆವತ್ತಿನ ದಿನ ರಾಹುಕಾಲ, ಯಮಗಂಡಲ ಕಾಲ ಬಿಟ್ಟು ಒಂದು ಒಳ್ಳೆಯ ಸಮಯದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾಗಿರ್ಬೋದು, ಅಂತಹ ಸಮಯದಲ್ಲಿ ನೀವು ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಿ ಅವತ್ತಿನ ದಿನ ಆ ಬುಕ್ಕಿಗೆ ಹಾಗೆ ಒಂದು ಆ ಪೆನ್ನಿಗೆ ಅರ್ಶಿನ ಕುಂಕುಮ ಹೂವನ್ನು ಅಕ್ಷತೆಯನ್ನು ಅರ್ಪಿಸಿ ಪೂಜೆ ಮಾಡಿ ಅನಂತರ ನೀವು ಶ್ರೀರಾಮಕೋಟಿಯನ್ನು ಬರೆಯೋದಕ್ಕೆ ಆರಂಭ ಮಾಡ್ಬೋದು. ಮೊದಲೇ ಹೇಳ್ದಾಗೆ ಶ್ರೀರಾಮನವಮಿ ತುಂಬ ಶ್ರೇಷ್ಠ ಈ ಒಂದು ರಾಮಕೋಟಿಯನ್ನು ಬರೆಯೋದಕ್ಕೆ ಆರಂಭ ಮಾಡೋದಕ್ಕೆ. ಹಾಗೆ ಶನಿವಾರದ ದಿನವೂ ಕೂಡ ನೀವು ಆರಂಭ ಮಾಡ್ಬೋದು. ಅದೆಲ್ಲದಕ್ಕಿಂತ ಶ್ರೇಷ್ಠ ಅಂತಂದರೆ ಒಂದು ನಕ್ಷತ್ರದಲ್ಲಿ ಬರೆದು ಮುಗಿಸೋವಂಥದ್ದು. ಪುನರ್ವಸು ನಕ್ಷತ್ರ ಯಾವಾಗ ಆರಂಭವಾಗುತ್ತೋ ಆ ನಕ್ಷತ್ರದಲ್ಲಿ ನೀವು ಈ ರಾಮಕೋಟಿಯನ್ನು ಬರೆಯೋದಕ್ಕೆ ಆರಂಭ ಮಾಡಿ ಅದೇ ನಕ್ಷತ್ರ ಅಂತ್ಯವಾಗೋ ಅಷ್ಟರಲ್ಲಿ ನೀವು ಶ್ರೀರಾಮಕೋಟಿಯನ್ನು ಬರೆದು ಮುಗಿಸಿದ್ರೆ ತುಂಬ ತುಂಬ ಶ್ರೇಷ್ಠ. ನೀವೇನು ಅಂದ್ಕೊಂಡು ಶ್ರೀರಾಮಕೋಟಿಯನ್ನು ಬರೆದಿರ್ತೀರೋ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ತಾರೆ. ಯಾಕೆ ಪುನರ್ವಸು ನಕ್ಷತ್ರದಲ್ಲೇ ಬರಿಬೇಕು ಅಂತ ಹೇಳ್ತಾರೆ ಅಂತಂದರೆ, ಪುನರ್ವಸು ನಕ್ಷತ್ರ ಏನಿದೆ ಇದು ಶ್ರೀರಾಮ ಸ್ವತಃ ಜನಿಸಿದಂತಹ ನಕ್ಷತ್ರ ಆಗಿದೆ, ಅದಕ್ಕೋಸ್ಕರ. ಇನ್ನು ಈ ರಾಮಕೋಟಿಯನ್ನು ಬರೆಯೋದಕ್ಕೆ ಯಾವ ರೀತಿ ಸಿದ್ಧತೆ ಮಾಡಿಕೊಂಡು ಯಾವ ರೀತಿ ಬರಿಬೇಕು ಅಂತ ಹೇಳಿದ್ದಾಯಿತು. ಇನ್ನು ಈ ರಾಮಕೋಟಿಯನ್ನು ಬರೆಯುವಾಗ ಯಾವ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಯಾರು ಬರಿಬೇಕು ಅನ್ನೋದನ್ನು ಇವಾಗ ತಿಳ್ಕೊಳ್ಳೋಣ. ಗಂಡಸರು, ಹೆಂಗಸರು, ಮಕ್ಕಳು ಯಾರು ಬೇಕಿದ್ರೂ ಈ ಒಂದು ರಾಮಕೋಟಿಯನ್ನು ಬರೆಯೋದಕ್ಕೆ ಆರಂಭ ಮಾಡ್ಬೋದು. ಆದರೆ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಶ್ರೀರಾಮಕೋಟಿಯನ್ನು ಬರೆಯುವಾಗ ಬೇರೆ ಯಾವುದೇ ಯೋಚನೆಗಳನ್ನು ತಲೆಯಲ್ಲಿ ಇಟ್ಕೋಬಾರ್ದು. ಮನಸ್ಸು ಮತ್ತು ನಿಮ್ಮ ಏಕಾಗ್ರತೆಯನ್ನು ಕೇವಲ ರಾಮನಲ್ಲಿ ಇಟ್ಟು ರಾಮನಾಮವನ್ನು ಸ್ಮರಿಸ್ತಾ ನಿರ್ಮಲ ಮನಸ್ಸಿನಿಂದ ಈ ಒಂದು ಶ್ರೀರಾಮಕೋಟಿಯನ್ನು ಬರಿಬೇಕಾಗತ್ತೆ. ಇನ್ನು ಬರೆಯುವಂತಹ ಪುಸ್ತಕದಲ್ಲಿ ನೀವು ಶ್ರೀರಾಮಕೋಟಿ ಯಾವ ಪುಸ್ತಕದಲ್ಲಿ ಬರಿತಾ ಇರ್ತೀರೋ ಆ ಪುಸ್ತಕದಲ್ಲಿ ಶ್ರೀರಾಮನ ನಾಮ ಮಾತ್ರನೇ ಇರಬೇಕು. ಬೇರೆ ಯಾವುದೇ ಹೆಸರುಗಳಾಗಿರಲಿ ಅಥವಾ ಬೇರೆ ಏನೋ ಗೀಚೋದು, ಚಿತ್ರ ಬರೆಯೋದು, ಇದು ಯಾವುದನ್ನು ಕೂಡ ಮಾಡಬಾರ್ದು. ಬೇರೆ ಯಾವುದೇ ಅಕ್ಷರ ಕೂಡ ನೀವು ಅದರಲ್ಲಿ ಬರಿಬಾರ್ದು. ಇನ್ನು ರಾಮಕೋಟಿಯನ್ನು ಬರೆಯುವವರು ಯಾರ ಜೊತೆನೂ ಮಾತಾಡದೆ ಬರೆದ್ರೆ ತುಂಬ ಒಳ್ಳೆಯದು. ಬೇರೆಯವರ ಹತ್ರ ಮಾತಾಡಿದಾಗ ನಮ್ಮ ಆಲೋಚನೆಗಳು ಬೇರೆ ಕಡೆ ಓಡಾಡುತ್ತೆ, ಜೊತೆಗೆ ಏಕಾಗ್ರತೆ ಅನ್ನೋದು ಇರೋದಿಲ್ಲ. ಹಾಗಾಗಿ ಇನ್ನು ಈ ಶ್ರೀರಾಮಕೋಟಿಯನ್ನು ಬರೆಯುವಾಗ ಪದ್ಮಾಸನದ ಒಂದು ಭಂಗಿಯಲ್ಲಿ ಕೂತ್ಕೊಂಡು ಬರೆದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ಕಾರಣ ಮಲ್ಕೊಂಡು ಅಥವಾ ಮಲಗಿರುವಂತಹ ಭಂಗಿಯಲ್ಲಿ ಶ್ರೀರಾಮಕೋಟಿಯನ್ನು ಬರೀಲೇಬಾರ್ದು. ಇನ್ನು ಶ್ರೀರಾಮಕೋಟಿಯನ್ನು ಬರೆಯುವಂತಹ ದಿನ ಸ್ನಾನ ಮಾಡಿ ಶುಭ್ರವಾಗಿರುವಂತಹ ಬಟ್ಟೆಯನ್ನು ಹಾಕ್ಕೊಂಡು ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶ್ರೀರಾಮಕೋಟಿಯನ್ನು ಬರಿಬೇಕಾಗತ್ತೆ. ಇನ್ನು ಯಾರು ಯಾರು ಈ ಒಂದು ರಾಮಕೋಟಿಯನ್ನು ಬರಿಬಾರ್ದು ಅಂತ ಕೇಳೋದಾದರೆ, ಗರ್ಭಿಣಿ ಸ್ತ್ರೀಯರು ಅಥವಾ ಗರ್ಭ ಧರಿಸಿರುವಂತಹ ಸಂದರ್ಭದಲ್ಲಿ ಶ್ರೀರಾಮಕೋಟಿಯನ್ನು ಬರಿಬಾರ್ದು. ಹಾಗೆ ಋತುಚಕ್ರದ ಸಮಯದಲ್ಲಿ ಅಂದರೆ ಮುಟ್ಟಾದಾಗ ಈ ಒಂದು ರಾಮಕೋಟಿಯನ್ನು ಬರಿಬಾರ್ದು. ಸೂತಕ ಇರುವಂತಹ ಸಮಯದಲ್ಲೂ ಕೂಡ ಶ್ರೀರಾಮಕೋಟಿಯನ್ನು ಬರಿಬಾರ್ದು. ಇನ್ನು ಇದುವರೆಗೂ ಶ್ರೀರಾಮಕೋಟಿಯನ್ನು ಯಾರು ಬರಿಬೇಕು, ಯಾರು ಬರಿಬಾರ್ದು, ಹೇಗೆ ಬರಿಬೇಕು, ಹಾಗೆ ಅನ್ ಬರಿಬೇಕಾದ್ರೆ ಅನುಸರಿಸಬೇಕಾದಂತಹ ಕ್ರಮಗಳು ಯಾವ್ದ್ಯಾವುದು ಅಂತ ತಿಳ್ಕೊಂಡ್ವಿ. ಇವಾಗ ಈ ರಾಮಕೋಟಿಯನ್ನು ಬರೆಯೋದ್ರಿಂದ ಏನು ಪ್ರಯೋಜನ, ಹಾಗೆ ಬರೆದ ನಂತರ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಹೀಗೆ ಒಂದು ಪದವನ್ನು ಅಂದರೆ ಶ್ರೀರಾಮನನ್ನು ಸ್ಮರಿಸ್ತಾ ಅನೇಕ ಬಾರಿ ಅದೇ ಪದವನ್ನು, ಅದೇ ಹೆಸರನ್ನು ನಾವು ಹೇಳ್ಕೊಳ್ಳೋದ್ರಿಂದ, ಬರೆಯೋದ್ರಿಂದ ನಮ್ಮ ಏಕಾಗ್ರತೆ ಅನ್ನೋದು ಹೆಚ್ಚಾಗತ್ತೆ. ಜೊತೆಗೆ ನಮಗೆ ಸಹನೆ, ತಾಳ್ಮೆ ಗುಣ ಮನಸ್ಸಲ್ಲಿ ಹೆಚ್ಚಾಗತ್ತೆ. ಮನಸ್ಸಿನಲ್ಲಿ ಪ್ರಶಾಂತತೆ ಅನ್ನೋದು ದೊರೆಯುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಕಡಿಮೆ ಆಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ನಾವು ಅಂದ್ಕೊಂಡಿರುವಂಥ ಕೆಲಸವನ್ನು ಅಥವಾ ಆ ಒಂದು ವಿಜಯವನ್ನು ಸಾಧಿಸ್ಬೋದು ಈ ರೀತಿ ರಾಮಕೋಟಿಯನ್ನು ಬರೆಯೋದ್ರಿಂದ. ಇನ್ನು ರಾಮಕೋಟಿಯನ್ನು ಬರೆಯುವಾಗ ಒಂದೊಂದು ಲಕ್ಷ ಆದಾಗೂ ಕೂಡ ಪ್ರತ್ಯೇಕವಾಗಿ ಒಂದು ಪೂಜೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ಪ್ರಸಾದವನ್ನು ಬೇರೆಯವ್ರಿಗೆ ಹಂಚಿದ್ರೆ ತುಂಬ ಒಳ್ಳೆಯದು. ಇನ್ನು ಪೂರ್ತಿ ರಾಮಕೋಟಿ ಬರೆದು ಮುಗಿಸಿದ ನಂತರ ಆ ಪುಸ್ತಕವನ್ನು ದೇವ್ರ ಮುಂದೆ ಇಟ್ಟು ಅರ್ಶಿನ, ಕುಂಕುಮ, ಹೂವು, ಅಕ್ಷತೆ ಹಾಕಿ ಪೂಜೆ ಮಾಡಿ ಒಂದು ನೈವೇದ್ಯವನ್ನು ಮಾಡಿ ಆ ಒಂದು ಪುಸ್ತಕ, ರಾಮಕೋಟಿ ಬರೆದಿರುವಂಥ ಒಂದು ಪುಸ್ತಕಕ್ಕೆ ಅರಿಶಿಣದ ಬಟ್ಟೆಯನ್ನು ಸುತ್ತಿ ಆ ಒಂದು ಬುಕ್ಕನ್ನು ನೀವು ಯಾವುದೇ ರಾಮನ ಪುಣ್ಯಕ್ಷೇತ್ರಕ್ಕೆ ತಗೊಂಡೋಗಿ ಅಲ್ಲಿ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀರಾಮಕೋಟಿಯನ್ನು ಹೇಗೆ ಬರಿಬೇಕು, ಯಾರು ಬರಿಬೇಕು ಅನ್ನೋದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.